ನೀವು ನೋಡ್ತಿರ್ಬೋದು, ನಮ್ಮ ಬಾಸ್ ಬಂದ್ರ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಏ ಪವರ್. ಸೊ ಏನಕ್ಕ ಸ್ಟಾಪ್ ಮಾಡಿದ್ರೆ. ಗುರು ಗುರು ನೋಡ್ರಿ, ಗುದ್ದಿದ್ವಿ ನೋಡ್ರಿ, ಹೆಂಗ್ ಗುದ್ದಿದ್ವಿ ಅಂದ್ರೆ
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ ಏನ್?
ಮಾಡಿದ್ರ ಗುರು. ಮತ್ತೆ ಸದ ಲಾಸ್ಟಿಗೆ ಗುರು ಗುದ್ಬೇಕು ಅನ್ಕೊಂಡಿದ್ದೆ. ನಿಮ್ ಗುರುಗಳಿಗೆ ಇವತ್ತು ಸರ್ರ ಮಾಜಾ ಕೊಟ್ಟಿದ್ದೇನೆ, ಆಡಕ್ಕೆ ಬಿಟ್ಟಿಲ್ಲ. ಹೆಂಗಿತ್ತ?
ನೀವು ಆಡಕ್ಕೆ ಬರಲ್ಲ, ಬರೀ ಬಗ್ಗುತ್ತೀರ ಬಂದು.
ದಗ್ಗ ದಗ್ಗ ಅಂತ ಕೊಟ್ಟಾದ್ದು.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ.
ಅದೇನೇ ಹೇಳಿದ್ದು, ಸಖತ್ತಾಗಿತ್ತು. ಪರವಾಗಿಲ್ಲ, ಅದೇ ಕರ್ಕೊಂಡ್ಬಂದ್ಬಿಡ್ತು ಕೆಳಗಡೆ.
ಗುರು, ಇವತ್ತಿಗೆ ಇಲ್ಲಿ ಮುಗೀತು. ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ಎಕ್ಸಿಟ್ ನೋಡ್ತಿರ್ಬೋದು, ಇಲ್ಲೇ ಇದೆ ಎಕ್ಸಿಟ್. ಸೊ ಈಗ ನಾವು ಬಂದಿರೋ ಲಾಕರಿಗೆ ಮತ್ತು ಬ್ಯಾಂಡ್ ಹಾಕಿದ್ನಲ್ಲ, ಅದಕ್ಕೂ ಸೇರಿ ನಿಮಗೆಲ್ಲ ಅಮೌಂಟು ವಾಪಸ್ ಕೊಡ್ತಾರೆ. ಸೊ ಇವಾಗ ನಾವು 300 ರುಪೀಸ್ ಆಗಿತ್ತದು, ಮತ್ತು ಚಿಲ್ಡ್ರನ್ ಅದು ಬ್ಯಾಂಡಲ್ಲಿ ಆ್ಯಡ್ ಮಾಡಿರ್ತಾರೆ. ಸೊ ಅಷ್ಟು ವಾಪಸ್ ಕೊಟ್ಟರು. ಇವಾಗ ವಾಪಸ್ ಇಸ್ಕೊಂಡು ಅಷ್ಟು ಮತ್ತೆ ಹೆಂಗೆ ಬಂದಿದ್ವೋ ಹಂಗೆ ವಾಪಸ್ ಹೋಗ್ತಾ ಇದ್ದೀವಿ. ಏನು ಬ್ರೋ, ಬರೀ ವಾಪಸ್ ವಾಪಸ್ ಆಗೈತಲ್ಲ. ಸೊ ಯಾವುದು ಅಷ್ಟು ವಾಟರ್ ಗೇಮ್ಸ್ ಎಲ್ಲ ತೋರ್ಸೋಕ್ಕಾಗಿಲ್ಲ, ಯಾಕಂದರೆ ಮೊಬೈಲಲ್ಲೂ ಎಲ್ಲ ಇಲ್ಲಿ ಸ್ವಲ್ಪ ಸಿನಿಮೆಟಿಕ್ ಶಾರ್ಟ್ಸ್ಗಳಿದ್ದಾವೆ.
ಅಷ್ಟೊಂದು ಗೇಮ್ಸ್ ಎಲ್ಲ ಮಸ್ತ್ ಇದಾವೆ, ಒಂದಕ್ಕಿಂತ ಒಂದು ಥ್ರಿಲ್ಲಿಂಗ್ ಗೇಮ್ಸ್ ಇದಾವೆ.
ಗೇಮ್ಸ್ ವಾಟರ್ ಗೇಮ್ಸಲ್ಲೂ ಆಗಲಿ ಮತ್ತು ನಾರ್ಮಲ್ ಗೇಮ್ಸಲ್ಲಿ ಎಕ್ಸಲೆಂಟಾಗಿರುತ್ತೆ.
ವಾಟರ್ ಗೇಮ್ಸಲ್ಲಿ ಮಾತ್ರ ನಿಜವಾಗ್ಲೂ ಬಾಯಿಗೆ ಬಂದ್ಬಿಟ್ಟಿತ್ತು ನನಗೆ. ಹಾಂ, ಹಂಗೆ ಆಡ್ಸಿದ್ರು ಗೇಮ್ನ.
ಅವ್ರಿಗೆ ಬಾಯಿಗೆ ಬರಂಗೆ ಆಡ್ಸಿದ್ವಿ.
ತುಳ್ತಕ್ಕೆ ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ ಅಲ್ಲಾಡಿ ನೇರಳೆ ಬಂದ್ಬಿಡ್ತು ಕಣ್ರೋ.
ನೋಡ್ರಿ ನೋಡ್ರಿ, ಅಲ್ಲ ನಾವಿಲ್ಲಿ ಮುಂದೆ ಬಂದೀವಿ.
ಬೋಡಿ ನೋಡಿ ನೋಡಿ, ನಮ್ಮ ಬೋಡಿ ನೋಡಿ
ಇವಾಗ ನೋಡ್ರಿ ಇಲ್ಲಿ ಮೊಬೈಲ್
ನೋಡಿ, ಫೋನಲ್ಲಿ ಎಷ್ಟು ಬ್ಯುಸಿ ಆಗಿದ್ದಾರೆ ನೋಡ್ರಿ.
ಝೂಮ್ ಆಗಲ್ಲ ಇವಾಗ, ಅದು ಅವ್ನು ಬರೋ ಮಟ್ಟ.
ಹ್ಞೂ.
ಹೊರಗಡೆ ಹೋದ್ಮೇಲೆ ನಿಮಗೆ ಸಿಗ್ತೀನಿ. ಲಾಸ್ಟ್ ಒಂದು ಟೈಮ್ ನೋಡ್ಕೊಂಬಿಡಿ GRS ಇಷ್ಟೇ ಇಷ್ಟು ಕಾಣುತ್ತೆ ಹೊರಗಡೆಯಿಂದ. ಏನ್ರು ಇಷ್ಟೇ ಇಷ್ಟು ಕಾಣುತ್ತೆ ಹೊರಗಡೆಯಿಂದ.
ಹಾಂ, ಒಳಗಡೆ 4 ಏಕರ್ಸಲ್ಲಿ ಮಾಡಿದ್ದಾರೆ.
4 ಎಕರೆ ಒಳಗೆ ಮಾಡಿದ್ದಾರೆ ನೋಡ್ರಿ.
ಯಾವ್ದು ಎಲ್ಲಿದೆ ಅಂತಾನೆ ಗೊತ್ತಾಗಲ್ಲ.
ಇಲ್ಲೇ ಫ್ರಂಟೇ ನಿಮಗೆ ರೂಟ್ ಮ್ಯಾಪ್ ಹಾಕಿರ್ತಾರೆ ಇಲ್ಲಿ.
ಆಮೇಲೆ ಇನ್ನೊಂದು ಏನು ಗೊತ್ತಾ ಗುರು, ಬಂದರೆ ನೀವು ಇಲ್ಲೇ ಟಿಕೆಟ್ ತೆಗೆಸ್ಬೋದು, ಒಳಗೆ ಹೋಗ್ಬಿಡ್ಬೋದು ಅನ್ಕೋಬೇಡಿ.
ಬುಕ್ ಮೈ ಶೋ ಅಲ್ಲಿ ಸುಮ್ಮನೆ ಟಿಕೆಟ್ ಮಾಡ್ಕೊಂಡು direct ಈ QR codes
ಬುಕ್ ಮೈ ಶೋ ಅಲ್ಲಿ ಇಲ್ಲಾಂದರೆ ಇಲ್ಲಿ ಬಂದರೆ QR codes ಇರ್ತವೆ, QR codes ಇರ್ತವೆ. QR ಕೋಡ್ನ ಸ್ಕ್ಯಾನ್ ಮಾಡಿಕೊಂಡು ಇಲ್ಲಿ ಫಸ್ಟ್ ಎಂಟ್ರಿ ಮಾಡ್ಕೋಬೇಕು ನೀವು, ಆಮೇಲೆ ನಿಮಗೆ ಟಿಕೆಟ್ ಸಿಗುತ್ತೆ.
ಎಂಟ್ರಿ ಮಾಡ್ಕೊಂಡ್ಮೇಲೆ ಟಿಕೆಟ್ ಸಿಗುತ್ತೆ. ಸೊ ಇಲ್ಲ ನೀವು ಬುಕ್ ಮೈ ಶೋ ಅಲ್ಲಿ ಡೈರೆಕ್ಟ್ 18+ ಏನು ID card ಏನಿಲ್ಲ, ನಿಮಗೆ ID card ಆದರೆ ಅಂದರೆ ನಿಮಗೇನು ಕೊಡ್ತಿರಲ್ಲ ಬ್ಯಾಂಡಿಗೆಲ್ಲ ರಿಟರ್ನ್ ಬರುತ್ತೆ.
ಹಾಂ.
ಇವ್ರ ID card ಇವ್ರು ಡೈರೆಕ್ಟ್ ಪೇ ಮಾಡ್ತಾರಲ್ಲ, ಇವ್ರಿಗೆ ಬ್ಯಾಂಡ್ ಇರಲ್ಲ.
ಹ್ಞೂ.
ಸೊ ಬ್ಯಾಂಡ್ ಇರೋದ್ರಿಂದ ಇವರಿಗೆ ಅಮೌಂಟ್ ರಿಟರ್ನ್ ಬರೋದಿಲ್ಲ. ಸೊ ಸ್ನೋ ವರ್ಲ್ಡ್ ನೋಡಿ ಅಲ್ಲಿದೆ, ಪಕ್ಕದಲ್ಲೇ ಮಾಡಿದ್ದಾರೆ.
ಸ್ನೋ ಪಾರ್ಕ್.
ಬಟ್ ನಾವು ಹೋಗ್ತಾ ಇಲ್ಲ.
ವರ್ಷ ನನ್ ಮಗ, ಪಾಪಿ, ಲೋಫರ್, ಚಂಡಾಲ, ಥರ್ಡ್ ಕ್ಲಾಸ್ ನನ್ ಮಗ. ಏನಿವಾಗ ನಿನಗೇನು?